ಹನ್ನೆರಡು ಲಕ್ಷ ಅಣ್ಣ.
ನಾಲ್ಕಲ್ಲು
ನಾಲ್ಕು ನಾಲ್ಕಲ್ಲೆಲ್ಲ ಬೇಡ. ನೀವು ಹೇಳ್ತಿದ್ದೀರಣ್ಣ ಏನು ಗಾತ್ರ ಹೋಗಿದೆ ಸೀಮೆ ಹೋರಿ ನೋಡ್ಬೋದು. ಇವು ಸೀಮೆ ಕ್ರಾಸ್ ಹೋರಿಗಳು
ಬೇಕು, ಲೈಟಿನ ಬಿಲ್ ಕಟ್ಟಬೇಕು, ನೀರಿನ ಬಿಲ್ ಎಲ್ಲ ಕಟ್ಕೊಂಡು ನಾವು ಜಾಗ ನಮ್ಮ ಸ್ವಂತ ಇಲ್ಲ ಮೈಸೂರಲ್ಲಿ, ಬಾಡಿಗೆ ಜಾಗ ತಗೊಂಡು ಇವನ್ನ ಸಾಕ್ತಾಯಿದ್ದೀವಿ.
ಅಣ್ಣ. ನೋಡ್ಬೋದು ಎಲ್ಲ ಕರಗಳು ಅಣ್ಣ. ಕಡ್ಸ ಅಣ್ಣ ಇವು ಏನು ಹೋರಿನ ಅಣ್ಣ?
ಕಟ್ಸ್ಕೊಳ್ಳೋಣ.
ಕಡ್ಸ್ಕೊಳ್ಳಿ ನೋಡ್ಬೋದು ಅಣ್ಣ. ಕೂಟ ಮಾಡಿದ್ದೀರಣ್ಣ?
ಹಾಂ, ಕೂಟ ಮಾಡಿದ್ದೀವಿ ಅಣ್ಣ.
ಓಕೆ. ಇವು ಅಣ್ಣ?
ಇವು ಕಟ್ಸ್ಕೊಳ್ಳಿ ಅಣ್ಣ.
ಅಣ್ಣ ಏನು ಬೇ ನಿಮ್ಮ ಹೆಸರಣ್ಣ?
ಅಭಿಷೇಕ್ ಅಂತ, ನಮ್ಮ ಮಂಡ್ಯ ಡಿಸ್ಟಿಕ್ಕು, ಪಾಂಡವಪುರ ತಾಲೂಕು, ಚಿಂಚೋಳಿ ಹೋಬಳಿ, ಗುಮ್ಮನಹಳ್ಳಿ ಗ್ರಾಮ.
ಅಣ್ಣ ಯಾವ ಊರಣ್ಣ? ಅಣ್ಣ ಬೇಬಿಗೆ ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಣ್ಣ?
ಅಣ್ಣ, ಇದು ನಮ್ಮ ತಾತ ಮುತ್ತಾತರ ಕಾಲದಿಂದನೂ ಬರ್ತಾಯಿದ್ದೀವಿ ನಾವು. ಈಗ ನಾವು ಬಂದಿದ್ದೀವಿ
ಓಕೆ ಅಣ್ಣ. ನೀವು ಜಾಸ್ತಿ ಕಡ್ಸ್ಕೊಳ್ಳು ಕಟ್ಟೋದಣ್ಣ
ಅಣ್ಣ. ಹಸ್ಗಳು ಕಟ್ಸ್ಕೊಳ್ಳೆ ಕಟ್ಟೋದು ನಾವು.
ಎತ್ತುಗಳು?
ಎತ್ಕೊಳ್ಳೇನಿಲ್ಲ ಅಣ್ಣ. ಮೊದಲು ಹಸ್ಗಳು ಕಟ್ತಾಯಿದ್ದೋ, ಕರ ಹಾಕಿದಾಗ ಒಂದೊಂದು ಕರ ತಂದು ಇದೇ ಅಣ್ಣ. ನಮ್ಮವೇ ಅಣ್ಣ.
ಮಾತಾಡಿ ಮಾತಾಡಿ
ಅರವತ್ತೈದು ಅಣ್ಣ, ಅರವತ್ತೈದು
ಅಣ್ಣ. ಎರಡರಿಂದ ಅರವತ್ತೈದು ಹೇಳ್ತಾ ಇದ್ದೀರಣ್ಣ?
ಅಣ್ಣ, ನಾವು ಜೊತೆ ಅರವತ್ತೈದು.
ಜೊತೆ ಅರವತ್ತೈದು. ಅಂದರೆ ಅಣ್ಣ ಕೂಟ ನೀವೇ ಮಾಡಿರೋದಣ್ಣ?
ಹಾಂ, ನಮ್ಮ ಅಣ್ಣವ್ರು ಮಾಡೋದು.
ಅಂದರೆ ಕರ ನಿಮ್ಮ ಮೇಲೆ ಬಿದ್ದಿರವಾ?
ಇಲ್ಲ ಇಲ್ಲ, ತಂದಿರೋದಣ್ಣ, ತಂದು ಒನ್ ಟ್ವೆಂಟಿ ಕೂಟ ಹಾಕಿರೋದು.
ಕೂಟ ಹಾಕಿರೋದು. ಓಕೆ ಅಣ್ಣ. ಈಗ ಕಟ್ಸ್ಕೊಳ್ಳೋಣ.
ಇವು ಅಣ್ಣ ನಾವು ತಂದಿರೋದು ಒಂದು ಏಳು ತಿಂಗಳಾಯಿತು
ಎಷ್ಟು ತಿಂಗಳು ಕರಗಳು ಇವು ಹೊಸವು?
ಅಣ್ಣ. ಇವು ಇನ್ನೂ ಒಂದೂವರೆ ವರ್ಷ ಆಗಿಲ್ಲ ಇವಕ್ಕೆ, ಇಷ್ಟಿದ್ದಾವೆ.
ಹಾಂ
ಇದು ನಾವು ತಂದಾಗ ಇವನ್ನ ಇಷ್ಟಿದ್ದು ಏಳು ತಿಂಗ್ಳಿಗೆ ಇಷ್ಟು ಬಂದವೆ.
ಹಾಂ ಅಣ್ಣ. ಅಣ್ಣ ಇವಾಗ ಇದು ಕರು ಹಾಕೋಕ್ಕೆ ಇನ್ನೂ ಎಷ್ಟು ತಿಂಗಳುಗಳು ಬೇಕು? ಇವಾಗ ತಗೊಂಡೋಗಿ ಸಾಕ್ತೀವಿ ಅಂದರೆ ಕರು ಹಾಕೋಕ್ಕೆ ಇನ್ನೂ ಎಷ್ಟು ತಿಂಗಳು ಬೇಕು?
ಹ್ಞೂ ಅಣ್ಣ, ಎರಡು ವರ್ಷಕ್ಕೆ ಕ್ರಾಸಿಂಗ್ ಬರ್ತವೆ.
ಅಣ್ಣ
ಆಗ ಮಾಡಿಸಿದ್ರೆ ಅಣ್ಣ ಒಮ್ಮ ಒಂದು ಹತ್ತು ತಿಂಗಳಿಗೆ ಸ್ಟಾರ್ಟಿಂಗ್ ಹತ್ತು ತಿಂಗಳು ಬೇಕು ಅಣ್ಣ ಕರು ಹಾಕಕ್ಕೆ.
ಹತ್ತು ತಿಂಗ್ಳಿಗೆ ಬೇಕು ಕರು ಹಾಕೋಕ್ಕೆ.
ಹತ್ತು ತಿಂಗಳು ಹಾಕೋಕ್ಕೆ.
ಅಂದರೆ ಅಣ್ಣ ಇದು ಹಸಗಳು ಆ ಕರ ಹಾಕೋಕೆ ಎರಡು ವರ್ಷ ಬೇಕು. ಎರಡು ವರ್ಷ ಆದಮೇಲೆ ಈಟು ಬತ್ತೈತೆ, ಅದಾದಮೇಲೆ ಹಾಂ
ಹಾಂ, ಒಂದೂವರೆ ಎರಡು ವರ್ಷಕ್ಕೆ ಓರಿಗೆ ಬರ್ತವೆ. ಕ್ರಾಸಿಂಗ್ ಬಂದಾಗ ಕ್ರಾಸಿಂಗ್ ಮಾಡ್ತಿದ್ರೆ ಒಂಬತ್ತುವರೆ ಹತ್ತು ತಿಂಗಳು ಬೇಕು ಕರು.
ಕರ ಬೀಳ್ತೈತೆ. ಅಂದರೆ ಅಣ್ಣ ನಿಮ್ಮ ಬಗ್ಗೆ ಹೋರಿಗಳೆಲ್ಲ ಇದೆಯಾ ಅಣ್ಣ?
ಹಾಂ, ಓರಿ ಐತೆ, ನಮ್ಮೂರಲ್ಲೇ ಐತೆ, ನಮ್ಮ ಚಿಕ್ಕಪ್ಪರದ್ದು.
ನಿಮ್ಮೂರಲ್ಲಿ ಐತಣ್ಣ? ಹಾಂ, ಬೀಜದೋರಿ ಅವೇ ಅಣ್ಣ.
ಹಾಂ, ಬೀಗ್ದೋರಿ ಐತೆ ಬೊಮ್ಮನಹಳ್ಳಿಲಿ. ಭೀಮ್ ಅಂತಿದ್ದ ಅದು ಕೊಟ್ಬಿಟ್ಟು ಈಗ ಮೊನ್ನೆ ಮೊನ್ನೆ ರಾಮನಗರ ಒಂದು ಕರು ಹಾಕೊ ಬಂದವ್ರೆ.
ಅಂದರೆ ಅಣ್ಣ ಬೀಜದೋರಿ ನೋಡಿ ಕ್ರಾಸಿಂಗ್ ಮಾಡಿಸ್ತೀರಣ್ಣ, ಇಲ್ಲಾಂದರೆ ಹುಡಿಕೊಂಡು ಹೋಗ್ತೀರಾ ಇವಾಗ?
ನೋಡಿ ನೋಡಿ ಸ್ವಲ್ಪ ಉದ್ದಪ್ಪನ ಎಲ್ಲ ಚೆನ್ನಾಗಿದ್ರೆ. ಇವತ್ತು ಮೊದಲೆಲ್ಲ ಹೆಂಗೆ ಹೆಂಗೆ ಕುಡಿಸ್ತಾಯಿದ್ರು.
ಹೌದು
ಈಗಿನ ಬೆಳವಣಿಗೆಯಲ್ಲಿ ಅಣ್ಣ ಬಿತ್ತನೆ ಓರಿನೂ ಸ್ವಲ್ಪ ಉದ್ದಪ್ಪನ್ನ ಎಲ್ಲ ಕೇಳ್ತಾರೆ, ಮತ್ತು ಕುತ್ತಿಗೆಲೆಲ್ಲ ಚೆನ್ನಾಗಿರ್ಬೇಕು ಅಂತ, ಮುಖದಲ್ಲಿ ಕುತ್ತಿಗೆಲಿ.
ಅಣ್ಣ. ಈ ಹಸನು ತುಂಬ ಚೆನ್ನಾಗಿದೆ ಅಲ್ವಣ್ಣ ರೇಕೆಲ್ಲ?
ಹ್ಞೂ ಅಣ್ಣ, ಇದನ್ನು ಆಲ್ಮೋಸ್ಟ್ ಎಲ್ಲ ಬಿತ್ ಓರಿ ಅಂತಲೇ ಅನ್ಕೋತಾರೆ.
ಹೌದು,
ಬಿತ್ತನೆ ಓರಿ ಏನೈತೆ ಅದೇ ಥರ ಐತೆ ಇದು, ಅದೇ ಲಕ್ಷಣ, ಅದೇ ಉದ್ದಪನ್ನ ಎಲ್ಲ ಚೆನ್ನಾಗೈತೆ ಅಣ್ಣ.
ಆ ಲಕ್ಷಣ ಐತೆ. ಹೌದು. ಇದು ಯಾವ ಊರಿ ಬ್ಲಡ್ ಲೈನ್ ಅಣ್ಣ ತಿಳಿದಿದೆಯಣ್ಣ?
ಗೊತ್ತಿಲ್ಲ, ಅದು ಕರು ನಾವು ತಂದಿದ್ದು ಜೊತೆ ಹಾಕಿದ್ರು ಅವರು.
ಅಣ್ಣ
ಅವರು ಒನ್ ಟ್ವೆಂಟಿ ಜೊತೆ ಹಾಕಿದ್ರೆ ನಾವು ಇಟ್ಕೊಬಂದ್ಬಿಟ್ಟು.
ಓಕೆ ಅಣ್ಣ. ಅಣ್ಣ ನಿಮ್ಮ ನಂಬರ್ ಹೇಳ್ತೀರಣ್ಣ?
Eight two one seven three one two eight two seven
ನೋಡ್ಬೋದು ಅಣ್ಣ. ಇದೇನು ಬೆಲೆ ಹೇಳ್ತೀರಾ?
ಅಣ್ಣ, ಇದು ಒಂದು ಎಂಬತ್ತೈದು.
ಇದು ಒಂದು ಎಂಬತ್ತೈದು ಜೊತೆ ಹೇಳ್ತಾರೆ, ಇದು ಅರವತ್ತೈದು ಸಾವಿರ ಹೇಳ್ತಾರೆ. ಅಂದರೆ ಯಾರನ್ನ ಹೊಸ್ದಾಗಿ ಕಟ್ತೀನಿ ಅನ್ನೋ ನೋಡಿ ಈ ಥರ ಕರಗಳು ತಗೊಂಡು ಕಲ್ತ್ಕೊಂಡು ದೊಡ್ಡವು ಕಟ್ಟಬೇಕು, ಚೆನ್ನಾಗಿರುತ್ತೆ. ಕೆಲಸ ಕಲ್ತಂಗೂ ಆಗುತ್ತೆ ಅದರಲ್ಲಿ ನಮಗೆ ಅದ್ರ ಬೆಳವಣಿಗೆನೂ ತಿಳ್ಕೊಂಡಂಗೆ ಆಗುತ್ತೆ ಅಲ್ವಾ ಅಣ್ಣ?
ಹೌದು ಅಣ್ಣ,
ಏಕ್ದಮ್ ಇವು ಹೊಸಬ್ರು ಕಟ್ಟಬೇಕು ಅನ್ನೋರು ಸಣ್ಣ ಕರಗಳು ಕಟ್ಕೊಂಡು ಅನುಭವ ಪಡ್ಕೊಂಡು ದೊಡ್ಡವು ಕಟ್ಬೋದಣ್ಣ.
ಹೌದಣ್ಣ. ಹೊಸ್ದಾಗಿ ಏನೋ ಕಟ್ತೀನಿ ಅಂದರೆ ಸಣ್ಣ ಕರುವಿನಿಂದ ಸ್ವಲ್ಪ ಅನುಭವ ಇದ್ದು, ಇಲ್ಲ ಅಂದರೆ ಸಣ್ಣ ಏನಂತಾರೆ, ಸ್ವಲ್ಪ ಸಣ್ಣವನೇ ತಗೊಂಡು ಸಾಕೊಂಡ್ರೆ ಒಂಥರ ಚಂದ, ಏಕ್ದಮ್ ಹಾಂ ಆಮೇಲೆ ಅನುಭವ ಬರ್ತದೆ.
ರೂಢಿ ಆಯ್ತದೆ ಕೈಗೆ, ಏಕ್ದಮ್ ಭಯ ಇರಲ್ಲ. ಹಾಂ,
ಏಕ್ದಮ್ ದೊಡ್ಡ ಕಟ್ಟಕ್ಕೆ ಹೋಯ್ತೀನಿ ಅಂದ್ರೆ ಹಿಂಸೆ, ಅವಕ್ಕೆ ಆಗು ಹೋಗು ಎಲ್ಲ ಏನು ಗೊತ್ತಾಯ್ಕಿಲ್ಲ.
ಹಿಂಸೆ ಗೊತ್ತಾ,
ಆವಾಗ ಏನಾಯ್ತು ಸ್ವಲ್ಪ ಏನೋ ಎಡವಟ್ಟಾದರೂ ಏನೂ ಗೊತ್ತಾಗಲ್ಲ, ತಿಳ್ಕೊಳಕ್ಕಾಗಲ್ಲ, ಆಮೇಲೆ ಕಂಡುಹಿಡಿಯೋಕ್ಕಾಗಲ್ಲ ಏನಾಗುತ್ತೆ ಅಂತ.
ತೊಂದರೆ ಅನ್ಸಲ್ಲ. ಈಗ ಅರವತ್ತೈದು ಸಾವಿರ
ಅದರಿಂದ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಆಮೇಲೆ ಕಳ್ಕೊಬೇಕಾಯ್ತದೆ ಹಸುಗಳೆಲ್ಲ.
ಹೌದಣ್ಣ, ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಹೊಸ ಕೈಗೆ
ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕ್ದಾಗ ಏನಾಗುತ್ತೆ, ಏಕ್ದಮ್ ಏನಾಯ್ತು ಅಂದರೆ ಸುಮ್ಮನೆ ದುಡ್ಡು ಇಲ್ಲ ಇತ್ತಾಗ ಹಸುನೂ ಇಲ್ಲ ಅನ್ನಂಗೆ ಆಯ್ತದೆ. ಆಮೇಲೆ ಆಮೇಲೆ ಏನಾಯ್ತದೆ ಅಂದರೆ ಬಸವಣ್ಣ ಕೈ ಹಿಡಿದ್ರೆ ಚೆನ್ನಾಗಿ ಬೆಳೆಸ್ತವೆ, ಇಲ್ಲ ಕೆಡಿಸ್ಬೇಕು ಅಂದರೆ ಅದು ಏನೋ ಅಂತಾರೆ ಹಿರಿಯರೆಲ್ಲ ಅಂತಾರೆ, ಹುಲಿ ಬೈಕ್ ಸಿಗಾಕೊಂಡ್ರು ಹಸ್ಕೊಳಕ್ಕೆ ಬೈಕ್ ಸಿಗಾಕೊಂಬಾರ್ದು ಅಂತ.
ಬಿಟ್ಟೇ ಬಿಡ್ತಾರೆ, ಆಮೇಲೆ ಕಟ್ಟೋದೇ ಇಲ್ಲ ಬೈಯಕ್ಕೆ. ಚೆನ್ನಾಗಿ ಬೈ ಸಿಗಾಕಬಾರ್ದು. ಹಿಂಗೆ ನೋಡ್ಬೋದು ಅಣ್ಣ, ಅರವತ್ತೈದು ಸಾವಿರ ತಗೋಬೋದು ನನ್ನ. ಓಕೆ ಅಣ್ಣ, thank you ಅಣ್ಣ.
Thanks ಅಣ್ಣ.
ಓಕೆ, ಒನ್ ಟ್ವೆಂಟಿನ ಕೂಟನ ಅಣ್ಣ ಇವು? ಇವೆರಡು ಕೂಟನ ಅಣ್ಣ? ಎಷ್ಟು ಏಜ್ ಅಣ್ಣ ಇವಕ್ಕೆ?
ಒಂದು ಎಪ್ಪತ್ತೈದು ಹೇಳ್ತಾವ್ರೆ ಅಣ್ಣ.
ಏನು ಏಜ್, ಎಷ್ಟು ತಿಂಗಳು, ಎಷ್ಟಲ್ಲೆಲ್ಲ ಅಣ್ಣ?
ಇವೆಲ್ಲ ಆಗಿಲ್ಲ ಅಣ್ಣ, ಇನ್ನು
ಇನ್ನೂ ಅಲ್ಲ ಅದೇ ಒಂದು ವರ್ಷದೊಳಗಡೆ ಕರಗಳ. ಓಕೆ ಅಣ್ಣ, ನೋಡ್ಬೋದು ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಇದೆ ಈ ಜಾತ್ರೆಯಲ್ಲಿ. ಎಲ್ಲ ಬೇಗ ಬಿಸಿಲಾಗೋಷ್ಟರಲ್ಲಿ ವೀಡಿಯೋ ಎಲ್ಲ ಮಾಡಿಕೊಂಡು ಬೇಗ ಮನೆಗೆ ಹೋಗಬೇಕು.
ಅಣ್ಣ ಬುಡ ಇನ್ನೊಂದ್ಸತಿ.
ನೋಡೋಣ, ಆದಷ್ಟು ಕವರ್ ಮಾಡ್ತೀನಿ ಜಾತ್ರೆಯಲ್ಲಿ ಎಷ್ಟಿದೆಯೋ ಎಲ್ಲ ಒಳ್ಳೊಳ್ಳೆ ಎತ್ತುಗಳು, ಕೂರ್ತಿ ಎತ್ತುಗಳು ಎಲ್ಲ ತೋರ್ಸೋಕ್ಕೆ ಪ್ರಯತ್ನ ಮಾಡ್ತೀನಿ. ಬನ್ನಿ ಈಗ ಹೋಗೋಣ ಜಾತ್ರೆ ನೋಡಿಕೊಂಡು. ನೋಡ್ಬೋದು ಇವು ಸೀಮೆ ಕ್ರಾಸ್ ಹೋರಿಗಳು, ಅಂದರೆ ನಾಟಿ ಸೀಮೆ ಸಹ ಕ್ರಾಸ್ ಹೋರಿಗಳು ಇರಬೇಕು ಇವು. ಇದ್ರ ಬಗ್ಗೆ ಅಷ್ಟು ಮಾಹಿತಿ ಇಲ್ಲ, ಯಾರನ್ನ ಗೊತ್ತಿದ್ರೆ ಕಮೆಂಟ್ ಮಾಡಿ ನೋಡೋಣ ಇವೇನು ಅಂತ. ನೋಡ್ಬೋದು ಎಷ್ಟು ತುಂಬ ಕ್ಯೂಟಾಗಿ ಕಟ್ಟಾರ ನೋಡಿ ಟಗರುಗಳು, ಸೀಮೆ ಹೋರಿ. ನೋಡ್ಬೋದು ಒಂದು ಕೋಣ ಇದೆ, ಏನು ಗಾತ್ರ ಹೋಗಿದೆ ನೋಡಿ. ಇದಾ ಇದಾ ಏ ಇದು ನಾನು ಮಾಡಿರೋದೇ ಇರಬೇಕಿದು. ಅಣ್ಣ ಇವು ಅಣ್ಣ ಈ ಎತ್ಕೊಳ್ಳೋ ಅಣ್ಣ
ಇವು ಹನ್ನೆರಡು ಸಾವಿರ, ಹನ್ನೆರಡು ಲಕ್ಷ ಸಾರಿ, ಇವು ಹನ್ನೆರಡು ಲಕ್ಷ
ಹನ್ನೆರಡು ಲಕ್ಷ ಅಣ್ಣ.
ನಾಲ್ಕಲ್ಲು
ನಾಲ್ಕು ನಾಲ್ಕಲ್ಲೆಲ್ಲ ಬೇಡ.
ನಾಲ್ಕಲ್ಲು. ಹಾಂ, ಯಾವ ಇವು ನಾವು ಇದು ಬೆಂಗಳೂರು.
ನೀವು ಹೇಳ್ತಿದ್ದೀರ ಅಣ್ಣ ಇವನ? ಅಣ್ಣ ಎಬ್ಬಿಸ್ಬೋದಣ್ಣ? ಹೇಳು. ನೋಡ್ಬೋದು ಕೆಂಪು ಹೊಳಿತಾವೆ, ಹನ್ನೆರಡು ಲಕ್ಷ ಬೆಲೆ ಹೇಳ್ತಾವ್ರೆ. ನಾಲ್ಕಲ್ಲಲ್ಲಿ ಈ ಮಟ್ಗವೆ
ಜೈ ಸೋಮಚಂದ್ರ.
ಅಣ್ಣ. ನೋಡ್ಬೋದು ನಾಲ್ಕಲ್ಲಲ್ಲೇ ಯಾವ ಬಾರಿ ಗಾತ್ರಗವೆ ಅಂತ. ಓಕೆ ಅಣ್ಣ, ನೀವು ಏನು ಏನು ನೋಡಿ ಚಂದ ಅಂತ ತಂದ್ರಣ್ಣ ಇವನ?
ಅಣ್ಣ ಇವು ಕೂಟ, ಜಾತಿ, ಕೈ ಕಾಲೆಲ್ಲ ಚೆನ್ನಾಗಿದೆ, ಬಣ್ಣ ಚೆನ್ನಾಗಿದೆ, ಕೂಟ ಚೆನ್ನಾಗಿದೆ ಇವು.
ಅಣ್ಣ ಅಣ್ಣ
ಅದರಿಂದ ಇವೆಲ್ಲ ನೋಡಿ ತಂದು ನಮ್ಗೇನು ಅಂದರೆ ಹೇಳಿದ್ನಲ್ಲ ನಿಮಗೆ, ಒಂದು ಐವತ್ತು ಸಾವಿರ ಲಾಸ್ ಆದ್ರೂ ನಮಗೆ ಪ್ರೈಜ್ ಆಗ್ಬೇಕಿಲ್ಲಿ, ಅದಕ್ಕೋಸ್ಕರ ನಾವು ತಂದಿರೋದು ಇವನ್ನ.
ಎಸ್, ಒಂದು ಹೆಸ್ರು ಉಳಿಬೇಕು
ಎಷ್ಟು ಉಳಿಬೇಕು ನಮಗೆ ಒಂದು ಪ್ರಶಸ್ತಿ ಪತ್ರ, ಒಂದು ಪ್ರೈಜು, ಇನ್ನೇನು ಯಾವುದೂ ಇಲ್ಲ. ಮನೆ ಒಂದು ಮನೇಲಿ ನಾವಿಲ್ಲ ಅಂದರೂ ಸಾಧ್ಯತೆಯಾಗ ಅದೊಂದು ಪ್ರಶಸ್ತಿ ಪತ್ರ ಇರ್ತದೆ.
ಇರ್ತೈತೆ. ಹೌದಣ್ಣ,
ಆಯ್ತಾ ಏನ್ರಿ ಯಜಮಾನ್ರೆ, ನಾವು ಇಲ್ಲ ಅಂದ್ರೂ ಕಾಲ ಅಂತ ಆದರೂ ಅದೊಂದು ಪ್ರಶಸ್ತಿ ಪತ್ರ ಏನು ಮಾಡಿದ್ರು.
ಒಂದು ಪೇ ಪತ್ರ ಇರ್ತೈತೆ.
ಎತ್ತಿನ ಸೀನಪ್ಪ ಅಂದ್ರೆ ನೋಡಿ ಇಲ್ಲಿ ಬಂದವ್ರಿಗೆ ತೋರಿಸ್ತಾರೆ.
ಪ್ರಶಸ್ತಿ ಮಾಡವ್ರೆ, ಪ್ರೈಸ್ ಮಾಡೋ ಥರ ಎತ್ತುಗಳು ಕಟ್ಟೋರು.
ಅದೇ ಹಂಗೆ. ಹಾ,
ಓಕೆ ಅಣ್ಣ, ಬನ್ನಿ ಅಣ್ಣ, ಹಂಗೆ ಅವು ತೋರಿಸಿ. ನೋಡ್ಬೋದು, ಹನ್ನೆರಡು ಲಕ್ಷ ಹೇಳ್ತಾ ಇದ್ದಾರೆ ನಾಲ್ಕಲ್ಲವೇ. ಇವು ಅಣ್ಣ
ಇವು ಆರಲ್ಲು ಅಣ್ಣ.
ಅಣ್ಣ ಈ ಕೂಟ ಯಾವಾಗ ಮಾಡಿರೋದು?
ಊಟ ಅವರು ಮಾಡಿ ನಾವು ಈಗ ತಂದದ್ದು. ಹೇಳಿ
ಇದು ಸ್ವಲ್ಪ ಬಣ್ಣ ಕೆಟ್ಟೋಗದ ಇರೋದು ಹಿಂಗಣ್ಣ?
ಇಲ್ಲ, ಬಣ್ಣ ಹಸಿ ಈಗ ಹಾಕು, ಹುಳ್ಳಿಕಾಯಿ ಹಾಕಿದ್ಮಲ್ಲ ಬಣ್ಣ ಇತ್ತು.
ಹಾಂ
ಆಮೇಲೆ ಗದ್ದೆಗೆ ಹೊಡಿತೀವಲ್ಲ ನಾವು, ನಮ್ಮಲ್ಲಿ ಏನು ಅಂದ್ರೆ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಕೆಸರು ಗದ್ದೆ ಜಾಸ್ತಿ, ಭತ್ತ ಕಬ್ಬು.
ಹಾಂ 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 ಅಣ್ಣ
ಏನು ಮಾಡ್ತೀವಿ, ನೀರಿಗೆ ನೀರು ಗದ್ದೆಗೆ ಹೋದಾಗ ಎತ್ತು ಬಣ್ಣ ಕೆಡ್ತವೆ.
ಹಾಂ ಅಣ್ಣ.
ಆ ಗೊತ್ತಾಯ್ತಾ? ಬಣ್ಣ ಅದರಿಂದ ಕೆಡ್ತವೆ ಒಂದೇ, ಅದರಿಂದ ಅಷ್ಟೇ. ನಾವೆಲ್ಲ ನಾವು ಕಬ್ಬಿನ ಗಾಡಿ ಎಲ್ಲ ಇವೆಲ್ಲ ಕಬ್ಬಿನ ಜಲ್ಲ ಏಟ್ ತಿಂದಿರವೆ.
ಅಂದರೆ ಕೆಲ್ಸ ಶೋಕಿಗೂ ಹೋಯ್ತವೆ, ಕೆಲಸನೂ ಮಾಡ್ತವೆ.
ಯಾವ ಎರಡು ಕೆಲಸನೂ ಆಗ್ಬೇಕು ನಮಗೆ.
ಹಾಂ ಓಕೆ ಅಣ್ಣ, ಇದೇನು ಬೆಲೆ ಹೇಳ್ತೀರಣ್ಣ ಇವೆರಡು?
ಯಾವ ಇವು ಆರೂವರೆ ಲಕ್ಷ, ಕಡೆಯಲ್ಲೂ ಆರೂವರೆ ಲಕ್ಷ.
ಕಡೆಯಲ್ಲೂ? ಹಾಂ ಬನ್ನಿ ಅಣ್ಣ, ಅವರು ನೋಡ್ಬೋದು ನಡಿಗೆ ಎಲ್ಲ. ಹಾಂ ಓಕೆ ಬ್ರೋ, ಕಟ್ರಿ ಹೇಳಿ.
ನಮಸ್ಕಾರ ಅಣ್ಣ.
ನಿಮ್ಮ ಹೆಸರು, ಯಾವ ಊರು ಬ್ರೋ, ಏನು ಓದ್ತಾ ಇದ್ದೀರಾ?
ಅರುಣ ಮಂಚಾಡು ಕಂಪಾಲು ಅಣ್ಣ. ನಾನು ಪಿ ಯು ಸಿ ಮಾಡಿದೆ, ಬಿಟ್ಬಿಟ್ಟೆ ಕಾಲೇಜು.
ಹಾಂ, ಅಂದರೆ ಈ ಹುಚ್ಚಿಂದ ಬಿಟ್ಟಿರೋದಾ?
ಈ ಚಿನ್ನನೇ ಬಿಟ್ಟಿದ್ದು
ಓಕೆ, ನೀವು ಅಂದರೆ ಯಾವ ವಯಸ್ಸಿಂದ ಕಟ್ತಾ ಇದ್ದೀರಾ ಹಸಗಳೆಲ್ಲ?
ಅಣ್ಣ. ನಾವು ನಮ್ಮ ಮನೆತನದಿಂದ ನಡ್ಕೊಂಬಂದೈತೆ.
ಹಾಂ
ಅವಾಗಿಂದನೂ ನಮ್ಮ ದೊಡ್ಡಪ್ಪವ್ರು ಅಂದರೆ ಮೈಸೂರಲ್ಲಿ ಒಂಟೆ ತಂದು ಗಾಡಿ ಹೊಡಿತಿದ್ರು. ಈಗ ನಮ್ಮ ಅಪ್ಪವ್ರಿಗೇನು ಈ ಶೋಕಿಲ್ಲ, ನಮ್ಮ ಅಪ್ಪವ್ರಿಗೆ ಇದೇನು ಅಂತಲೇ ಗೊತ್ತಿಲ್ಲ.
ಹಾಂ,
ಅಂದರೆ ನಮ್ಮ ದೊಡ್ಡಪ್ಪವ್ರ ಹೆಸರು ಉಳಿಸ್ಬೇಕು ಅನ್ನೋ ಕಾರಣಕ್ಕೆ ಇಷ್ಟು ವರ್ಷ ನಾನು ಮಾಡ್ಕೊಂಡು.
ನೀವು ಕಟ್ಟಿ ಮುಂದಕ್ಕೆ ನಿಮ್ಮ ಹೆಸರು ಉಳೀಲಿ ಅಂತ.
ಹಾಂ, ನಮ್ಮ ಹೆಸರು ಉಳಿಲಿ ಅಂತ, ನಮ್ಮ ದೊಡ್ಡಪ್ಪವ್ರ ಹೆಸರು ಉಳಿಲಿ ಮೈಸೂರಲ್ಲಿ. ಈಗ ನೋಡಿ, ನಾವು ಬಾಡಿಗೆ ಕಟ್ಟಬೇಕು, ಲೈಟನ್ ಬಿಲ್ ಕಟ್ಟಬೇಕು, ನೀರಿನ ಬಿಲ್ ಎಲ್ಲ ಕಟ್ಕೊಂಡು ನಾವು ಜಾಗ ನಮ್ಮ ಸ್ವಂತ ಇಲ್ಲ ಮೈಸೂರಲ್ಲಿ, ಬಾಡಿಗೆ ಜಾಗ ತಗೊಂಡು ಇವನ್ನ ಸಾಕ್ತಾಯಿದ್ದೀವಿ ಮನೆ.
ಹಾಂ, ಅಂದರೆ ಯಾವಾಗಲೂ ಮನೇಲಿ ಎಷ್ಟು ಎಷ್ಟು ಜೊತೆ ಇರುತ್ತೆ ನಿಮ್ಮ ಹತ್ರ?
ನಮ್ಮ ಹತ್ರ ಇಲ್ಲ ಅಂದ್ರು ಅಣ್ಣ, ನಾವು ವ್ಯಾಪಾರಗಾರಲ್ಲ, ಸಂತೆ ವ್ಯಾಪಾರಗಾರಲ್ಲ, ಒಂದು ನಾಲ್ಕೈದು ಜೊತೆ ಮನೇಲಿ ಯಾವಾಗಲೂ ಇದ್ದಂಗೆ.
ನಾಲ್ಕು ಹೀಗೆ ಹಾಕಿರ್ತೀರಾ?
ಏಕೆ ಏಕೆ ಯಾಕಂದರೆ ಮನೇಲಿ ಒಂದು ಜೊತೆ ಪರ್ಮನೆಂಟ್ ಅಂತ ಮಡಿಕೊಳ್ಳಲ್ಲ ಯಾವನುವೆ.
ಹಾಂ
ಮಡಿಕೊಂಡಿದ್ದಾವು ಲೈಟಿಂಗ್ಸ್ ಕೊಡ್ದಿದೆ ಮೈಸೂರಲ್ಲಿ.
ಹಾಂ,
ನಾವು ಈಗ ದಸರಾ ಟೈಮಲ್ಲಿ ಲೈಟಿಂಗ್ಸ್ಗೆ ವರ್ಷ ವರ್ಷ ನಾವು ಗಾಡಿ ಕಟ್ತೀವಿ.
ಹೋಗಿ ಹೋಗ್ತೀರಾ? ಇನ್ನು ಹಾಲಲ್ಲೂ ತೋರಿಸ್ಬೋದಾ?
ಹಾಲು ಹಾಂ ಹಾಲಲ್ಲಿ
ಸುಮ್ಮನೆ ತೋರಿಸಿ. ಇನ್ಸ್ ನೋಡ್ಬೋದು.
ಹಾಲಲ್ಲು ಹಾಲಲ್ಲು ಕರೋಣ ಅಲ್ಲ ಅಲ್ಲಾಗಿಲ್ಲ.
ಇನ್ನು ಹಾಲಲ್ಲು ಹಾಲಲ್ಲ ಅಲ್ಲಾಗಿಲ್ಲ ಅಂತ ಲೆಕ್ಕ ತಾನೆ. ಓಕೆ, ಇವಾಗ ಇವೆರಡು ಕೂಟ ಯಾರು ಮಾಡಿದ್ದು? ನೀವೇ ಮಾಡಿದ್ದಾ?
ಊಟ ಅಣ್ಣ ಇದು ನಾವೇ ಮಾಡಿರೋದು.
ಒನ್ ಟ್ವೆಂಟಿ ತಂದು ಮಾಡಿದ್ದಾ?
ಒನ್ ಟ್ವೆಂಟಿ ತಂದು ನಾವು ತಂದು ಚುಂಚನಕಟ್ಟೆಯಲ್ಲಿ ಹಿಡ್ಕೊಂಡಿದ್ದು.
ಯಾ
ಒನ್ ಟ್ವೆಂಟಿ ತಂದು ಇವನ್ನ ಕೂಟ ಮಾಡ್ಕೊಂಡು ಒಳ್ಳೆ ಕೂಟ ಸೇರ್ಕೊಂಡು ನಿಂತಿದ್ದೇವೆ.
ಹಾಂ
ಈಗ ನಾವು ಮೊನ್ನೆ ಮೆರವಣಿಗೆ ಮಾಡ್ದೆ ಇಲ್ಲಿ ಗ್ರ್ಯಾಂಡಾಗಿ ಅಲ್ಲಿನ
ಓಕೆ ಅಣ್ಣ, ಇದು ಎಲ್ಲಿ ಯಾವ ಭಾಗದಿಂದ ತಂದಿದ್ದಾಳೆ ಇದೊಂದುನ?
ಇವನ ಅಣ್ಣ ಚುಂಚನಕಟ್ಟೆ ಒಂದು ಅದು ನಮ್ಮ ನಮ್ಮ ಗ್ರಾಮದಲ್ಲಿ ಕಟ್ಕೊಂಡಿಲ್ಲ.
ಹಾಂ, ನಿಮ್ಮ ಗ್ರಾಮದಲ್ಲಿ ಹಿಡ್ಕೊಂಡಿದ್ದು.
ಹಾಂ,
ಅಂದರೆ ನಿಮ್ಮ ಪ್ರಕಾರ ಈಗ ಜಾತ್ರೆಗೆ ಹೋಗಿ ಇಳ್ಕೊಳ್ಳೋದು ಬೆಸ್ಟಾ, ಇಲ್ಲ ಊರುಗಳ ಮೇಲೆ ಹೋಗಿ ಇಳ್ಕೊಳ್ಳೋದು ಬೆಸ್ಟಾ?
ಹಳ್ಳಿ ಮೇಲೆ ಬೆಸ್ಟು ಸಂತೆ, ಹಳ್ಳಿ ಮೇಲೆ ಬೆಸ್ಟು.
ಅಲ್ಲಿ
ಜಾತ್ರೆಲಿ ದನ ತಗೊಳಕ್ಕಾಗಲ್ಲ.
ತಗೊಳಕ.
ಅಣ್ಣ ಎಷ್ಟೆಲ್ಲ ಇದು ಹಾಲಲ್ಲ ಇನ್ನು.
ಹಾಲಲ್ಲಿ ಹಾಲು.
ಅಣ್ಣ ನಮಸ್ಕಾರ ಅಣ್ಣ.
ಹಾಂ, ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರಣ್ಣ?
ನಮ್ಮ ಹೆಸರು ಕೃಷ್ಣಮೂರ್ತಿ ಅಂತ ಸರ್. ಇದು ನಮ್ಮ ತಾತವ್ರ ಕಾಲದಿಂದ ಕಟ್ತಾ ಇದ್ವಿ ನಾವು.
ಯಾವ ಊರಣ್ಣ?
ಹುಣಸೂರು, ಹುಣಸೂರು ತಾಲೂಕು, ಮೈಸೂರು ಜಿಲ್ಲೆ ಹುಣಸೂರು ತಾಲೂಕು, ಬನ್ನಿ ಬೀದಿ, ಹುಣಸೂರು ಟೌನಲ್ಲೇ ಇರೋದು ಇದು.
ಹುಣಸೂರು ತಾಲೂಕು ತಾಲೂಕು. ಓಕೆ ಅಣ್ಣ, ನಿಮ್ಮ ಯಾವಾಗಿಂದ ಅಣ್ಣ ನೀವು ಹೋರಿಗಳು ಕಟ್ತಾ ಇರೋದು?
ಹಾಂ ಸರ್, ನಮ್ಮ ತಾತವ್ರು ಕಟ್ತಾಯಿದ್ರು.
ಹಾಂ
ನಮ್ಮ ತಾತವ್ರ ತಾವಿಂದ ನಾವು ಕಟ್ತಾಯಿದ್ದೀವಿ. ಈಗ ನಾವು ಕಟ್ತಾ ಇದ್ದೀವಿ, ನಮ್ಮ ತಂದೆಯವ್ರು ಕಟ್ತಾಯಿದ್ರು, ಅವ್ರ ಜೊತೆ ನಾವಿದ್ದೀವಿ.
ಓಕೆ ಅಣ್ಣ. ಈ ಹೋರಿ ಅಣ್ಣ ಎಷ್ಟೆಲ್ಲ ಐತಣ್ಣ?
ಈಗ ನಾಲ್ಕಲ್ಲು.
ಇನ್ನೂ ನಾಲ್ಕಲ್ಲ ಅಣ್ಣ ಇದು?
ಹಾಂ,
ಕಮಿಟಿಗೆ ಹಾಕಿದ್ದೀರಣ್ಣ?
ಕಮಿಟಿಗೆ ಹಾಕಿದ್ದೀವಿ.
ನೋಡ್ಬೋದು ನಾಲ್ಕಲ್ಲಲ್ಲೇ ಯಾವ ಬಿರ್ಸಲ್ಲ ಐತೆ ಅಂತ ಹೋರಿ. ನಾಲ್ಕಲ್ಲು ಅಂದರೆ ನಂಬೋಕ್ಕೆ ಸಾಧ್ಯ ಇಲ್ಲ, ಒಳ್ಳೆ ಲೋಡ್ ಆಗೈತೆ ಅಣ್ಣ. ಕರ ಹೆಂಗೆ ಕಟ್ತಾ ಇದೆ ಅಣ್ಣ?
ಚೆನ್ನಾಗಿ ಬಿದ್ದಿದೆ ಅಣ್ಣ ಎಲ್ಲ. ಒಂದು ಇನ್ನೂರೈವತ್ತು ಹಸ ಬಿಟ್ಟಿದ್ದೀವಿ. ಈಗ ಒಂದು ನೂರು ಕರ ಬಿದ್ದಿದೆ. ಅದರಲ್ಲಿ ನಮ್ಮ ಕಣ್ಣಿಗೆ ಮಟ್ಟಿಗೆ ಒಂದು ಮೂವತ್ತು ಕರ ಚೆನ್ನಾಗಿರೋದು ಕಾಣ್ತಾ ಇದೆ.
ಬೀಚ್ಗೆ ಬಿದ್ದಾವ ಅಣ್ಣ?
ಬೀಜದ ಕರಗ ಓರ್ಗರ್ಗಳೇ ಚೆನ್ನಾಗಿ ಬಿದ್ದವು, ಚೆನ್ನಾಗಿ ಬಿದ್ದು ಚೆನ್ನಾಗಿ ಬಿದ್ದಿದೆ.
ಚೆನ್ನಾಗಿ ಬೀಳ್ತಾವೆ, ಕರ ಬೀಳ್ತಾವೆ. ಏನು ಚಾರ್ಜ್ ಮಾಡ್ತೀರಣ್ಣ ನಿಮ್ಮ ಭಾಗದಲ್ಲೆಲ್ಲ ಹೋರಿಗೆ?
ನಾನ್ನೂರು ರೂಪಾಯಿ ಅಣ್ಣ.
ನಾನ್ನೂರು ರೂಪಾಯಿ.
ನಾವು ನಾನ್ನೂರು ರೂಪಾಯಿ ಅಣ್ಣ.
ನಿಮ್ಮ ಖರ್ಚು ಎಷ್ಟು ಬೀಳುತ್ತೆ ಅಣ್ಣ ಡೈಲಿ?
ಅಣ್ಣ, ಖರ್ಚು ಲೆಕ್ಕ ಹೇಳೋಕ್ಕಾಗಲ್ಲ ಅಣ್ಣ. ಖರ್ಚು ಆಗುತ್ತೆ, ಖರ್ಚು ಲೆಕ್ಕ ಮಾಡ್ಕೊಂಡು ದನ ಸಾಕಾಗಲ್ಲ
ನೀವು ಎಷ್ಟು ಅಣ್ಣ ಹೋರಿಗಳು ಕಟ್ಟಿರ್ತೀರಿ ಯಾವಾಗಲೂ ಮನೇಲಿ?
ಅಣ್ಣ. ಒಂದು ಎರಡು ಇದ್ದೇ ಇರ್ತದೆ ಅಣ್ಣ, ಇದ್ದೇ ಇರ್ತದೆ ಅಣ್ಣ.
ಒಂದೆರಡು ಇದ್ದೇ ಇರ್ತೈತೆ.
ಯಾವ
ನೋಡ್ಬೋದು ಅಣ್ಣ. ಇದಕ್ಕೆ ಏನೋ ಹೆಸ್ರಿಕ್ಕಿದ್ದೀರಣ್ಣ?
ಅಣ್ಣ ಏನು ಎಷ್ಟು
ಹುಣಸೂರು ಹೋರಿ ಅಂದರೆ ಗೊತ್ತಾಗುತ್ತೆ ಅಣ್ಣ ಎಲ್ಲರಿಗೂ. ನೋಡ್ಬೋದು ಅಣ್ಣ. ನೀವು ಯಾವ ಭಾಗದಿಂದ ತಂದಿದ್ದೀವಿ ಹೋರಿ?
ಅಣ್ಣ? ನಾವು ಇದು ಹೋದ ವರ್ಷ ಅದು ಚುಂಚನಕಟ್ಟೆ ಜಾತ್ರೆಯಲ್ಲಿ ತೊಗೊಂಡಿತ್ತು.
ಅಣ್ಣ
ಅದು ಕರು ಇತ್ತು, ಹಾಲಲ್ಲಿ ಕರು ಇತ್ತು.
ಅಣ್ಣ
ಹೋದ ಹೋದ ವರ್ಷ ಇದೇ ಜಾತ್ರೆಯಲ್ಲಿ ಹಾಲಲ್ಲಿ ಕರಿನಲ್ಲೂ ಪ್ರೈಸ್ ಆಗಿದೆ. ಈ ವರ್ಷ ನಾಲ್ಕಲ್ಲಿ ಬಿದ್ದುಬಿಡ್ತು, ಏನು ಮಾಡೋಕ್ಕಾಗಲ್ಲ.
ಅಣ್ಣ ನಾಲ್ಕಲ್ಲಲ್ಲಿ ಅಣ್ಣ ಪ್ರೈಸ್ ಆಗುತ್ತೆ ಅಂತ ನಿಮ್ಗೆ ನಂಬಿಕೆ ಐತಣ್ಣ?
ಹಾಂ, ನಾಲ್ಕಲ್ಲಿ ಆಗಿದೆ. ಆಯ್ತದಣ್ಣ, ಏನು ಏನಿಲ್ಲ.
ಚೆನ್ನಾಗೈತೆ ಅಣ್ಣ ನಾಲ್ಕಲ್ಲಲ್ಲಿ, ಒಳ್ಳೆ ಗಾತ್ರ ಸೈಜು.
ಹಾಂ
ತಿಂಡಿ ಏನೇನು ಕೊಡ್ತಾ ಇದ್ದೀರಣ್ಣ?
ಅಣ್ಣ, ಮಾಮೂಲಿ ರವೆ ಬೂಸ, ಗೋಧಿ ಬೂಸ ಕೊಡ್ತೀವಿ.
ಹಾಂ ಓಕೆ ಅಣ್ಣ. ಓಕೆ ಅಣ್ಣ, ಬನ್ನಿ ಆ ಕರಿನ ಬಗ್ಗೆ ತಿಳಿಸ್ಕೊಡಿ. ನೋಡ್ಬೋದು ನಾಲ್ಕಲ್ಲು ಇದು ಕಮಿಟಿಗೆ ಹಾಕೋರೆ. ಬನ್ನಿ ಅಣ್ಣ. ಅಣ್ಣ ಈ ಕರ ಅಣ್ಣ
ಇದು ಮನೇಲೇ ಹುಟ್ಟಿರೋದು ಸರ್ ನಮ್ಮದು. ಮನೇಲಿ ನಮ್ದು ಹಳೆ ಹೋರಿ ಇತ್ತು, ಬಿಡ್ದಿ ತಗೊಂಡು ತಗೋಗಿದ್ವಿ, ಅದು ಕರಿ ಬಿದ್ದಿತ್ತು.
ಯಾವ ಊರಿಗಣ್ಣ?
ಲಾಸ್ಟು ಲಾಸ್ಟ್ ಒಂದು ಎರಡು ಮೂರು ವರ್ಷ ಆಯಿತು.
ಓಕೆ ಅಣ್ಣ, ಇದು ಇನ್ನೂ ಅಲ್ಲಾಗಿಲ್ಲ.
ಇನ್ನೂ ಅಲ್ಲಾಗಿಲ್ಲ ಅಣ್ಣ, ಇನ್ನೂ ಅಲ್ಲಾಗಿಲ್ಲ.
ಇನ್ನು ಎಷ್ಟು ತಿಂಗಳು ಕರ ಅಣ್ಣ ಹಂಗಾರೆ? ಹಾಂ ಇರಲಿ ಇರಲಿ ಅಣ್ಣ.
ಹಾಂ,
ಹಾಂ ಅಣ್ಣ ಕತ್ತಡೆ ಎಳ್ಕತ್ತದ ಅಣ್ಣ, ಅದು ಎಳ್ಕೊಬಿಡ್ತೈತೆ.
ಅಂದರೆ ನಮ್ಮ ಮನೇಲೇ ಹುಟ್ಟಿರೋದಲ್ವ ಅಣ್ಣ, ನಾವೇನು ಬೇರೆ ಥರ ಏನಿಲ್ವಲ್ಲ, ಅಡ್ಜಸ್ಟ್ ಆಗುತ್ತೆ. ಯಾರು ಬಂದರೂ ಕೊಡ್ತೀವಿ. ಹಾಂ,
ಕ್ರಾಸಿಂಗ್ ಆಗುತ್ತಣ್ಣ ಇದು?
ಕಾಸಿಂಗಿಗೆ ನಮ್ಮ ಕಡೆ ಚಾಯ್ಸ್ ಆಗುತ್ತೆ, ನಮ್ಮ ಕಡೆಗಾಗುತ್ತೆ.
ಕ್ರಾಸ್ ಆಗುತ್ತೆ,
ಪ್ಯೂರ್ ಜಾತಿ ಕೇಳೋರ್ಗೆ ಬಿಡಲ್ಲ ಅಣ್ಣ, ಎಲ್ಲರೂ ಅದೇ ಬಿಡಿಸೋದು.
ಬಿಡಲ್ಲ.
ಈ ಚಿಕ್ಕ ಪುಟ್ಟ ಹಸ ಬಂದ್ಬಿಡ್ತಾವೆ ನಮ್ಮ ಕಡೆ.
ಹಾಂ ಹಾಂ
ಈ ಬೇರೆ ಕಡೆ ಥರ ಮಳವಳ್ಳಿ, ಮದ್ದೂರು ದೊಡ್ಡ ದೊಡ್ಡ ಹಸುಗಳಿಲ್ಲ, ಮಟ್ಟ ಹಸುಗಳು ನಮ್ಮ ಕಡೆ.
ದೊಡ್ಡ ದೊಡ್ಡ ಹಸ ಅಲ್ಲ, ಮಟ್ಟ ಹಸಗಳು
ಮಟ್ಟ ಹಸು ಬಂದಾಗ ಸ ಭಾರಿ ಕುಳ್ಳ ಹಸ ಬಂದ್ಬಿಡ್ತವೆ, ಆವಾಗ ನಾವು ಇದು ಬಿಡ್ತೀವಿ ಅಷ್ಟೇ.
ಇದು ಬಿಡ್ತೀರಿ.
ಹಾಂ, ಒಂದು ಎರಡು ಮೂರು ಹಸಿಗೆ ಬಿಟ್ಟಿದ್ದೀವಿ ಅಷ್ಟೇ ಸುಮ್ಮನೆ.
ಅದೇ ಹಸು ಮೇಲೆ ಬಿಡ್ತಾ ಇದ್ದೀರಾ ಅಲ್ಲಿ ಸುಮ್ಮನೆ ಹಂಗೆ ಅಭ್ಯಾಸ
ಅಂದರೆ ದೊಡ್ಡ ಹಸು ದೊಡ್ಡ ಹಸು ಬಂದರೆ ಅದೇ ಬಿಡ್ತೀವಿ ನಾವು. ಈ ಭಾರಿ ಕುಳ್ಳ ಹಸ ಬರ್ತವೆ ನಮ್ಮದು.
ಬಂದು
ನಮ್ಮ ಕಡೆ ಏನಪ್ಪ ಅಂದರೆ ಸ್ವಲ್ಪ ಮಟ್ಟದ ಹಸುಗಳು ಜಾಸ್ತಿ.
ಅಣ್ಣ. ಆವಾಗ ಕೇಳ ನಿಮ್ಮ ನಂಬರ್ ಹೇಳ್ಬೋದಣ್ಣ?
ಅದರಿಂದ ಅಣ್ಣ nine six eight six five two four zero three four.
Okay ಅಣ್ಣ, thank you ಅಣ್ಣ, ತುಂಬ ಖುಷಿ ಆಯಿತು ಅಣ್ಣ.
Thanks.
Thanks.